ಗೃಹಲಕ್ಷ್ಮಿ 5ನೇ ಕಂತಿನ ಹಣ ಕೊನೆಗೂ ಕೂಡ ಜಮೆ ಆಗಿದೆ. ಈ ಒಂದು ವಿಷಯ ಕೇಳಿ ಕೆಲವರು ಫೇಕ್ ಅನ್ಬೋದು, ಕೆಲವರು ರಿಯಲ್ ಅನ್ಬೋದು, ಬಂದಿರೋರ್ಗೆ ಗೊತ್ತಿರುತ್ತೆ ನಿಜವಾದ ವಿಷಯ. ಅದಕ್ಕೋಸ್ಕರ ನಿಮಗೆ ವಿತ್ ಪ್ರೂಫ್ ಸಮೇತ ತಿಳಿಸ್ಕೊಡ್ತೀನಿ. ಯಾಕೆಂದರೆ ಸುಮ್ಮನೆ ಹೇಳಿದ್ರೆ ಕೆಲವರು ನಂಬಕ್ಕೆ ಹೋಗಲ್ಲ, ಏನು ಸುಳ್ಳು ಇನ್ಫಾರ್ಮೇಷನ್ ಅಂತ ಅನ್ಕೋತೀರಾ. ಅದಕ್ಕೋಸ್ಕರ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಗಮನ ಇಟ್ಟು ನೋಡಿ. ಅದಕ್ಕಿಂತ ಮುಂಚೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ರತಿಯೊಬ್ಬರು ಕೂಡ ವಿಡಿಯೋಗೊಂದು ಲೈಕ್ ಕೊಟ್ಬಿಟ್ಟಾನೆ ವಿಡಿಯೋ ನೋಡೋಕ್ಕೆ ಸ್ಟಾರ್ಟ್ ಮಾಡಿ. ಇಲ್ಲಿ ನಿಮಗೆ ವಿಷಯ ಕರೆಕ್ಟಾಗಿ ಗೊತ್ತಾಗಬೇಕಂದ್ರೆ ವಿಡಿಯೋನ ಮಧ್ಯ ಮಧ್ಯೆ ಓಡಿಸ್ತೇನೆ, ವಿಡಿಯೋನ ಕ್ಲಿಯರಾಗಿ ಕೊನೆವರೆಗೂ ಕೂಡ ನೋಡಿ, ನಿಮಗೆ ಕ್ಲಿಯರಾಗಿ ಅರ್ಥ ಆಗುತ್ತೆ. ಇಲ್ಲಿ ಯಾರ್ಯಾರು ಒಂದು ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿ ಸಲ್ಲಿಸಿದ್ರಿ, ಆಮೇಲೆ ಹಣ ಯಾವಾಗ ಬರುತ್ತೆ ಅಂತ ವೆಯ್ಟ್ ಮಾಡ್ತಿದ್ರಿ, ಆದರೆ 4ನೇ ಕಂತಿನ ಹಣ ಬರೋಕ್ಕೆ ನಿಮಗೆ ಸಾಕಷ್ಟು ಆಟಾಡಿಸ್ಬಿಡ್ತು, ಸಾಕಷ್ಟು ಡಿಲೇ ಆಗಿ ನಿಮಗೆ ನಿಧಾನಕ್ಕೆ ಬಂತು. ಆದರೆ 5ನೇ ಕಂತಿನ ಹಣಕ್ಕೆ ನೀವು ಯಾರು ಕೂಡ ಅಷ್ಟೊಂದು ವೆಯ್ಟ್ ಮಾಡೋ ಅವಶ್ಯಕತೆಯೇ ಇಲ್ಲ. ಮತ್ತು ನೀವೇನಾದರೂ ರೆಗ್ಯುಲರಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ, ಫಾಲೋ ಮಾಡ್ತಾ ಇದ್ದೀರಾ ಅಂದರೆ ನಿಮಗೆ ಜನವರಿ ಫಸ್ಟ್ ವೀಕಲ್ಲೇ ತಿಳಿಸ್ಕೊಡಿದೆ ನಿಮಗೆ ಇಲ್ಲಿ ಗೃಹಲಕ್ಷ್ಮಿ ಯೋಜನೆದು 5ನೇ ಕಂತಿನ ಹಣ ಯಾವಾಗಿಂದ ಬರುತ್ತೆ, ಸರ್ಕಾರದವರು ಏನೇನು ನಿರ್ಧಾರನ ತೊಗೊಂಡಿದ್ರೆ ಎಲ್ಲ ಕೂಡ ನಿಮಗೆ ಟೈಮ್ ಟು ಟೈಮ್ ಅಪ್ಡೇಟ್ ಆಗ್ತಾನೆ ಇರುತ್ತೆ. ನಮ್ಮ ಚಾನಲ್ ರೆಗ್ಯುಲರ್ಗೆ ಫಾಲೋ ಮಾಡ್ತಾ ಇದ್ದೀರಾ, ಪ್ರತಿಯೊಂದು ವೀಡಿಯೋನೂ ಕೂಡ ಕ್ಲಿಕ್ ಮಾಡಿ ನೋಡ್ತಾ ಇದ್ದೀರಾ ಅಂದರೆ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಏನೇನು ಬದಲಾವಣೆ ಆದರೂ ಕೂಡ ಸಣ್ಣ ಪುಟ್ಟ ನಿಮ್ಗೆ ತಲುಪ್ತಾನೆ ಇರುತ್ತೆ. ಮತ್ತು ಇದ್ರ ಜೊತೆಗೆ ಸರ್ಕಾರದವರು ನಿಮ್ಗೆ ಯಾರಿಗ ಹತ್ರ ಆದರೂ ರೇಷನ್ ಕಾರ್ಡಲ್ಲಿ ತೊಂದರೆ ಇದೆ ಅಂದರೆ ಇಲ್ಲಿ ಫೆಬ್ರವರಿಲಿ ನಿಮಗೆ ಎಡಿಟಿಂಗ್ ಆಪ್ಷನ್ ಬಿಡ್ತಾರೆ ತಿದ್ದುಪಡಿಗೆ. ಅವಾಗ ನೀವು ತಿದ್ದುಪಡಿನ ಮಾಡ್ಕೋಬೋದಾಗಿರುತ್ತೆ ಫೆಬ್ರವರಿ ತಿಂಗಳಲ್ಲಿ, ಏನು ಕೂಡ ತಲೆ ಕೆಡಿಸ್ಕೋಬೇಡಿ. ಇಲ್ಲಿ ನೀವು ಗೃಹಲಕ್ಷ್ಮಿ ಯೋಜನೆದು 5ನೇ ಕಂತಿನ ಹಣ ನಿಮ್ಮ ಖಾತೆಗೆ ಇನ್ನೂ ಬಂದಿಲ್ಲದೆ ಇರ್ಬೋದು, ಅಥವಾ ಇನ್ನೇನೋ ಕೆಲವು ಕ್ಷಣದಲ್ಲಿ ಬರ್ಬೋದು, ಇನ್ನು ಸ್ವಲ್ಪ ಹೊತ್ತಲ್ಲಿ. ಯಾಕೆ ಅಂದರೆ ಗೃಹಲಕ್ಷ್ಮಿ ಯೋಜನೆಯ 5ನೇ ಕಂತಿನ ಹಣ ಬಿಡುಗಡೆ ಮಾಡಿದೆ ರಾಜ್ಯ ಸರ್ಕಾರ. ನಿಮಗೆ ಒಂದು ವಿಡಿಯೋದಲ್ಲೂ ಕೂಡ ತಿಳಿಸ್ಕೊಟ್ಟಿದೆ, ಜನವರಿ 10ನೇ ತಾರೀಕಿಂದ ನಿಮಗೆ ಗೃಹಲಕ್ಷ್ಮಿ ಯೋಜನೆದು 5ನೇ ಕಂತಿನ ಹಣ ಬರುತ್ತೆ ಅಂತ. ಸೇಮ್ ಅದೇ ರೀತಿ 10ನೇ ತಾರೀಕು ಆಯಿತು, ಇವಾಗ ನಿಮಗೆ 5ನೇ ಕಂತಿನ ಹಣ ಬಿಡುಗಡೆ ಮಾಡಿದರೆ. ಇಲ್ಲಿ ನಿಮಗೆ ಪ್ರೂಫ್ ಬೇಕಲ್ವಾ, ಬಂದಿದೆಯಾ ಬಂದಿಲ್ವಾ ಯಾಕೆ ತಿಳ್ಕೊಳ್ಳೋದು ಅಂತ. ಇಲ್ಲಿ ನಿಮ್ಗೆ ಏನಾದರೂ ಬಂದಿದೆ ಅಂದರೆ ಕೆಳಗಡೆ ಕಮೆಂಟ್ ಮಾಡಿ. ಮತ್ತು ನಿಮ್ಗೆ ಆಗಲೇ ಕೆಲವ್ರು ಕಮೆಂಟ್ ಮಾಡ್ತಾ ಇರೋ ಆಗಲೇ 5ನೇ ಕಂತಿನ ಹಣ ಅಂತ ಬಂದಿದೆ ಅಂತ, ಅವ್ರದ್ದೇ ಸ್ಕ್ರೀನ್ಶಾಟ್ ಹಾಕಿದ್ದೀನಿ ನೋಡಿ. ಒಬ್ಬರು ಇಬ್ಬರು ಎಲ್ಲ ಎಷ್ಟೊಂದು ಜನ ಕಮೆಂಟ್ ಮಾಡಿದರೆ ಇಲ್ಲಿ ನಿಮ್ಮ ಸ್ಕ್ರೀನ್ ಮೇಲೂ ಕೂಡ ಇದೆ, ನಮಗೆ 5ನೇ ಕಂತಿನ ಹಣ ಬಂದಿದೆ, ಜಸ್ಟ್ ಇವಾಗ ಬಂತು ಅಂತ ಹೇಳಿದರೆ, ಅಂದರೆ 5ನೇ ಕಂತಿನ ಹಣ ಇವತ್ತಿನಿಂದ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದರೆ. ಇಲ್ಲಿ ಹಾಗಾದರೆ ಯಾರ್ಯಾರಿಗೆ ಬಂದಿದೆ, ನಮಗೆ ಬಂದಿಲ್ವಲ್ಲ ಅಂತ ನೀವು ಕೇಳ್ಬೋದು. ಇಲ್ಲಿ ಗೃಹಲಕ್ಷ್ಮಿ ಯೋಜನೆದು 5ನೇ ಕಂತಿನ ಹಣ ಬಂದ್ಬಿಟ್ಟು ಇವತ್ತಿನಿಂದ ಹಣನ ಬಿಡುಗಡೆ ಮಾಡಿರೋದು. ಇವತ್ತಾಗಲೇ ಹಣ ಸಾಕಷ್ಟು ಜನರ ಖಾತೆಗಳಿಗೆ ಆಗಲೇ ಹಣ ಬರೋಕ್ಕೆ ಸ್ಟಾರ್ಟ್ ಆಗಿದೆ. ಇದು ಯಾವುದೇ ಥರದ ಜಿಲ್ಲೆ ವೈಸ್ ಆಗಿರಲಿ, ತಾಲೂಕು ವೈಸ್ ಆಗಿರಲಿ ಬರ್ತಾ ಇಲ್ಲ, ರ್ಯಾಂಡಮ್ ಆಗಿ ಬರ್ತಿದೆ. ಇಲ್ಲಿ ನಿಮಗೆ 5ನೇ ಕಂತಿನ ಹಣ ನಿಮ್ಗೆ ಏನಾದರೂ ಇನ್ ಕೇಸ್ ಇನ್ನೂ ಬಂದಿಲ್ಲ ಅಂದರೆ ಇನ್ನು ಸ್ವಲ್ಪ ದಿನ ವೆಯ್ಟ್ ಮಾಡಿ, ಅಥವಾ ಇನ್ನೂ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ, ನಿಮ್ಮ ಖಾತೆಗಳಿಗೆ ಬರುತ್ತೆ. ನಿಮ್ಮ ಅಕೌಂಟ್ ಬ್ಯಾಲೆನ್ಸ್ನ ಚೆಕ್ ಮಾಡ್ಕೊಳ್ಳಿ. ಯಾಕೆಂದರೆ ಇವತ್ತಾಗಲೇ ಸಾಕಷ್ಟು ಜನಕ್ಕೆ ರಿಲೀಸ್ ಮಾಡಿದರೆ. ಮತ್ತು ಈ ಒಂದು ಇನ್ಫಾರ್ಮೇಷನ್ ಯಾರ್ಯಾರೋ ಒಂದು ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿ ಸಲ್ಲಿಸಿರ್ತಾರಲ್ಲ ಅವ್ರಿಗೆಲ್ಲರಿಗೂ ಕೂಡ ಸ್ವಲ್ಪ ಶೇರ್ ಮಾಡಿ ಮಾಹಿತಿ ತಲುಪಲಿ. ಮತ್ತು ಇದೇ ರೀತಿ ಅಪ್ಡೇಟ್ಸ್ ಬೇಕಂದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋ ಕೂಡ ಲೈಕ್ ಕೊಡಿ. ಧನ್ಯವಾದಗಳು.